ಮಾವ ಯಾವ್ದು ಹೇಳ?
ಕಬ್ಬ.
ಕಬ್ಬ ಕಬ್ಬ
ಏ ಹಿರ್ತಾ ಹಿರತ್ ತಗಂದ್ರ ನೋಡುವಮ್ಮೆ.
ಕಬ್ಬ ಕಬ್ಬ ಒಂದ್ ವರ್ಷಿಗೆ ಒಂದು ಬರ್ತಾರ.
ಅವಂಗ ಗೊತ್ತ ಯಾವ ಎಲ್ಲಿ ಯಾರ್ಯಾರು ತಗೋತ ನೀನ್ ಇತ್ತಿತ್ಲಾಗ.
ಎಷ್ಟ್ ಎಕರೆ ಅದು ಮಾವಂದು?
ಅದ್ರಾಗ ಅದ್ರಾಗ ಹೊಲ ಭಾಳ ಮಾಡ್ಯಾನ ಈಗ.
ಮಾವ ಎಟ್ಟು ಎಟ್ ಮಾಡಿ ಹೇಳುವಲ್ಲ.
ಅಪ್ಪಿ ನಿಂದೊಂದು ಹಿಡಿದ್ರೆ ಈಗ ನಾಲ್ಕನೇದ ಆತೇನಿದು ಹೊಲ.
ಆ
ಎಲ್ಲರೂ ಮನೆಗೆ ಹೋಗ್ರಿ, ನಾಳೆ ಮತ್ತೆ ಹೊಲಕ್ ಹೊಲಕ್ ಹೋಗ್ಬೇಕು.
ಆ ಮಾಡಾಕ್ ಬರ್ತೈತಿಲ್ಲ ರೊಟ್ಟಿ.
ರೊಟ್ಟಿ ಎದ್ರಲ್ಲೇ ಮಾಡ್ತಾರ?
ಕೈಲೇ ಮಾಡ್ತಾರ, ಹಿಟ್ಟಿಲೆ ಮಾಡ್ತಾರ, ಜೋಳದ ಹಿಟ್ಟಿಲೆ.
ಯಾವ್ದ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಾ
ಹಾ ಅಂತ ಕೇಳ್ತಾಳ್ರಿ ಈಕಿ ನಾನು.
ರೊಟ್ಟಿ ಮಾಡ್ಬೇಕಾದ್ರ
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಂದ್ರ ಹಿಟ್ಟು ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು, ಹಿಂಗ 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 ನಾದಬೇಕು,
ಹೆಂಗ್ ಮಾಡ್ಬೇಕು? ಹೆಂಗ್ ಮಾಡ್ಬೇಕು? ಏ ಬೈ ಇಲ್ಲಿ ಕಡೆ ಹೆಂಗ್ ಮಾಡ್ಬೇಕು?
ಹಿಂಗ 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 ನಾದಬೇಕು.
ನಾ ಅದನ್ನ ಕೇಳಕತ್ತಿಲ್ಲವಿ.
ನಮ್ಮ ಆಂಟಿ ಹೇಳ್ಕೊಡತ್ತಾರಲ್ಲ ಹಿಂಗ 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 ಮಾಡ್ಬೇಕಂತ.
ಯಾರ ಗ್ಯಾಂಟಿ ಯಾವ?
ಅಲ್ಲಿ ನೋಡಲ್ಲೇ, ಇಲ್ಲ ಇಲ್ಲ ನಮ್ಮ ಕುಂತಾಳ ನಮ್ಮ ಆಂಟಿ ಹೇಳ್ಕೊಡತ್ತ.
ಅಯ್ಯ ಚಿಗ ನಿಮ್ಮ ಹಿಂಗ
ಹಾ ಮತ್ತ ಹಂಗೆ ಮತ್ತ ಹಿಂಗೆ ಆತರ ಮತ್ತ.
ಅಲ್ಲ, ನೀ ಏನು ಹಿಟ್ಟು ಮಿಚ್ಚಾಕತ್ತೀವೋ ಏನು ಗೋಧಿ ಹುಗ್ಗಿ ಕಲ್ಸಾಕತ್ತೀವೋ ಚಿಗವ? ಹೋಲಿ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ನಿಮ್ ಚಿಗವನ್ನ ಕೇಳ್ತೀನಿ.
ಹಾ ಕೇಳು,
ಏ ತಡಿಯೋ, ನೀ ಎಲ್ಲಿ ಬೀಸ್ತಿ ಸುಮ್ಮಿರ.
ಅಂಜಬೇಡ ಅಂತೀನಿ. ಹಾ
ಹೇಳ್ಬೇ ಚಿಗವ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹೇಳವ ನೀ ಏನ್ ಮಾಡ್ಬೇಕು? ನಾದಬೇಕು, ನಾದಬೇಕು,
ಯಾರನ್ನ? ನಿಮ್ಮ ಅಪ್ಪನ ನಿಮ್ಮ ಅವನ?
ನಾವು ನಾದಬೇಕು.
ಕರೆ ಹೇಳ ಯವ, ಒಬ್ರ ಕರೆಕ್ಟ್ ಬೇ ಯವ, ನೀನಾರ ಹೇಳ್ಬೇ.
ಹಾ
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ತಾರ್ರಿ ಹೇಳ್ರಿ ನಮ್ಮ ಹೆಣ್ಮಕ್ಳು?
ಒಬ್ರಿಗೂ ಗೊತ್ತಿಲ್ಲ ನೋಡು, ನೀವು ರೊಟ್ಟಿನ ಮಾಡುದಿಲ್ಲ.
ಯಾಕೆ ಗೊತ್ತಿಲ್ಲ? ರೊಟ್ಟಿ ಯಾಕೆ ಮಾಡಂಗೆಲ್ಲ ಮಾಡ್ತೀವಿ ನಾವು.
ಮತ್ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಹಿಟ್ಟು ನಾದಬೇಕು, ಪಟ್ ಪಟ್ ಅಂತ ಬಡಿಬೇಕು.
ಏಯ್ ನನ್ನ ಕಿಸಬಾಯಿ ಒಲಿ ಹಚ್ಚಬೇಕು.
ಹಾ ಹಾ ಹೌದು ಹೌದು,
ವಾಮಿಗೆ ಹಿಟ್ಟ ನಾತ್ತೆ ಅನ್ನಿ, ಮತ್ತೆ ನೀರ್ ಕಾಸ್ಕೊಂತೀರಿ ಇಲ್ಲ?
ಇಲ್ಲ ಇಲ್ಲ. ಹಾ ಹಾ ಹೌದು, ಒಲಿ ಹಚ್ತಾರ ಹೌದು.
ಹಾ ಹಿಂಗ ಬಲೆ
ಹಾ ಒಲಿ ಹಚ್ಚಿ
ಬೆಂಕಿ, ಬರೇ ಬೆಂಕಿ ಹಚ್ಚೋ ಕೆಲಸ ಮಾಡಿ. ಅಂದ್ರೆ ರೊಟ್ಟಿ ಮಾಡ್ಬೇಕಾದ್ರೆ ಬೆಂಕಿ ಹಚ್ಬೇಕು, ಹೌದಿಲ್ಲ?
ಏನೋ ಬೆಂಕಿ ಗಿಂಕಿ ಆ ಥರ ಹಚ್ಚಂಗಿಲ್ಲಪ್ಪ.
ಹೊಲ್ದಾಗ ಒಮ್ಮೆ ಕೆಲಸ ಮಾಡಿ ಏನ?
ಏ ಮಾಡಿನ್ರಿ, ನಾ ಮಾಡ್ಲಾರ್ದೇನೈತಿ.
ಏನೇನು ಮಾಡಿ ಯವ?
ಆ ಹೊಲ್ದಾಗ ಹುಲ್ ಕಿತ್ತೀನ್ರಿ.
ಎದ್ರಂದ
ಯಾಕೆ ಹೋಗೋಕ್ ಬರಲ್ಲ, ಬರ್ತೈತೆಲ್ಲ.
ಕಾಕ ಬೆಂಕಿ ನೀ
ಆ ಮಾವ
ಅಧ್ಯಕ್ಷರ ಬೆಂಕಿ ನೀವು.
ಮಾವ ನಿಂದ ಐತಿಲ್ಲ ಕಬ್ಬಿನಲ್ಲ?
ಅಯ್ಯ ಮೂರ್ ಮೂರ್ ಎಕರೆ ಐತೆ ಒಂದು. ಅವನ ಗಳ ನೋಡ್ಬೇಕ ನೀ, ಕಬ್ಬಿನ ಗಳ.
ಹೌದಾ?
ಏ ನಮ್ಮ ಕಾಕ ನೋಡ್ತೇನ?
ಅಟ್ಟು ಚಂದ ಐತಿ ಕಬ್ಬಿನೆಲ್ಲ ಕೇಳಾತೀನಿ, ಅಟ್ಟು ಚಂದ ಐತಿ ನಾನು.
ನಾನು ಅನ್ನ ಹೇಳತ್ತೀನಿ ಕಾಕನ ಕಬ್ಬ.
ನೀ ಒಂದ್ಸಲ ಕರೀನಿ ಹಾ ನನಗ ಹಾಕು. ಹಾ ಹಾ ನೋಡು
ಏಯ್ ಕಾಕನ ಕಬ್ಬು ನೋಡ್ಬೇಕಿಲ್ ನೀ, ಬಾ
ನೋಡ್ಬೇಕು ನಾ.
ಬಾಯ್. ಅಪ್ಪಿ ರೊಟ್ಟಿ ಹೆಂಗ್ ಮಾಡ್ತಿ?
ರೊಟ್ಟಿ ಟಪ್ ಟಪ್ ಅಂತ ಮಾಡ್ತ.
ಏಯ್ ತಡಿ ತಡಿ ತಡಿ, ರೊಟ್ಟಿ ಹೆಂಗ್ ಮಾಡ್ತಿ?
ಅಯ್ಯ ಅದ್ರ ನಮ್ಮ ಆಂಟಿ ಇಲ್ಲ, ಆಂಟಿ
ಏಯ್ ನೀ ಹೇಳ, ಆಕಿ ನಿಮ್ಮ ಅಂಟಿ ಬಿಡ ಪಾಪ, ಸುಮ್ ಕುಂತ ದೇವ್ರ ಕುಂತ ಅದಕ್ಕೆ ಯಾಕೆ ಬೆನ್ನತ್ತಿ?
ಸೌಂಡ್ ಹೆಂಗ್ ಬರ್ತೈತ್ರಿ?
ಏ ನನಗ ಸೌಂಡ್ ಹೇಳ, ರೊಟ್ಟಿ ಹೆಂಗ್ ಮಾಡ್ತಿ?
ಮತ್ ಹಿಂಗ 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 ಹಿಂಗ
ಅದು ಸೌಂಡ್ ಹೆಂಗ್ ಬರ್ತ?
ಟಪ್ ಟಪ್ ಅಂತ ಬರ್ತೈತಿ. ಹೌದಿಲ್ರಿ? ಕರೆ ಹೇಳ್ರ, ಸುಳ್ಳು ಹೇಳತ್ತೀನಿ ನಂಗೆ.
ಅಬ್ಬಿ ನಿನ್ ಮೊಬೈಲ್ ಯಾವ್ದೈತಿ?
ನಂದು ಓ ಇದು ಓಪೋ ಟ್ವೆಂಟಿ ಸೆವೆನ್ ಪ್ರೋ.
ಅದಕ್ಕ ಸೌಂಡ್ ಎಫೆಕ್ಟ್ ಬೇರೆ ಐತದ. ಹೋಲಿ ಬಿಡ.
ಹಾ ಹಾ
ನಮ್ಮ ಕಾಕ ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾನ ಹೊಲ್ದಾಗ?
ಮಾವ ನೀ ನನ್ನ ಕಿವ್ಯಾಗ ಹೇಳ.
ಇಲ್ಲ ಬೇರೆ ಕಡೆ ಹೇಳ್ತಂತೋ ಅಂದ್ರ ಇಲ್ಲಿ ಮಂದಿ ಐತಿ, ಮನಿ ಕರ್ಕೊಂಡು ಹೋಗಿ ಹೇಳ್ತಾನ ಅನ್ಯಾನ.
ಇಲ್ಲ ಇಲ್ಲ, ಎರಡು ಇರ್ಬೇಕಿಲ್ಲ. ಹಾ ಎರಡು ಎರಡು ಎರಡು.
ನೋಡಪ್ಪ, ನೀವು ಎರಡರ ಮಾಡ್ಕೊರಿ, ಮೂರರ ಮಾಡ್ಕೊರಿ, ಮನಿಗೆ ಹೋಗಿ ಮಾಡ್ಕೊರಿ.
ಏನದು ಏನದು ಏನು
ನೀ ಎಂದಿಲ್ಲ ಎರಡ ಅಂತಂದ್ ನಿಮ್ ನಿಮ್ಮ ಪರ್ಸನಲ್ ನನಗೆ ಯಾಕೆ ಬೇಕವು?
ಅದು ಎಡ್ಡು ಬೆಳಿತಾರಂದಲ್ಲ, ಎಡ್ಡು ಬೆಳಿತಾರ.
ಆ ಕೇಳ ಮಾವನ್, ನಿಮ್ಮ ಮಾವನ್ ಎಷ್ಟು ಬೆಳಿತಾರ?
ಮಾವ ಹೇಳ, ನೀ ನಾಚಬೇಡ, ಹೇಳ. ಇಲ್ಲಿ ನೋಡ ಎಟ್ ಹೆಂಗ್ ಮಾಡ ಮಾತಾಡತಾನ.
ಅವ ಏನಂತನ್ ಗೊತ್ತನ?
ಹಾ ಏನಂತಾನ ಹೇಳು.
ನೋಡು, ಮಂದಿರ್ಲಿಲ್ಲ ಅಂದ್ರೆ ಒಂದ್ ಕೈ ನೋಡೇ ಬಿಡ್ತಿದ್ದೆ, ಏನ್ ಮಾಡೋದು, ಮಂದಿ ಭಾಳ ಕುಂತೈತಿಲ್ಲ ಅಂತ.
ಏ ಇಲ್ಲ, ನಮ್ಮ ಮಾವಾಗ ಅಂಜಿಕೆ ಇಲ್ಲ. ಮಾವ ನೀ ಯಾಕೆ ಅಂಜಾಕತ್ತಿ ಹೇಳ, ನಾಚ್ಕೊಳಕತ್ತೇನ?
ಅವೇ ಬ್ಯಾ ಬ್ಯಾಡವಾ, ಚಿಗೋ ಬಂದಾಳ.
ಬಾ ಇಲ್ಲಿ. ಆ ಹೌದಾ?
ನೀನು ಇವತ್ತು ಹಾರ್ಯಾಡಿ ಮುಂಜೆ ಹೋಗ್ಬಿಡ್ತಿ, ಮುಂಜಾನೆ ಅದ ಕಾಕನ ತೌಡು ತಗೋತಾಳ ಚಿಗವ.
ಹಾ
ಹಾ ನೀ ಬಂದ್ ವರ್ಷ ಒಂದೊಂದು ಬರ್ತಾವು, ಒಂದೊಂದು ನೋಡ್ಕೊಂತ ಹೊಂಟೇನಂತ ಹೋದ ವರ್ಷ ಜಗಳ ಆಗಿರ್ಬೇಕು ಆಕ್ಚುಲಿ ಅದ.
ಏ ಇಲ್ಲ ಇಲ್ಲ ಇಲ್ಲ. ಆ ನಮ್ ಚಿಗ ಬಂದಾಳಿಲ್ಲ ಚಿಗ, ಯಾರ್ದು ತಪ್ಪು ತಿಳ್ಕೊಬ.
ಹ್ಮ್ ಹೋಲಿ ಬಿಡ.
ಹಾ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳಿ ಬೆಳಿತಾರೆ ಹೇಳು?
ಎರಡ್ರಿ ಎರಡ.
ಏನೇನ
ಆ ಇದು ತೊಗರಿ
ಏನ್ ತಗೋಬೇಕು?
ತೊಗರಿ ತೊಗರಿ ಮಜ್ಜಾಳ.
ಇಲ್ಲಿ ತೊಗರಿ ಬೆಳಿತಾರನ?
ಮತ್ತೇನ್ ಬೆಳಿತೀರಿ? ಏನ್ ಬೆಳಿತೀರಿ ಮಾವ?
ನಮ್ಮ ಕಾಕ ನೋಡಿಲೆ ಬೆವ್ರ ಹರಿಸಿ ಹಗಲಿ ರಾತ್ರಿ ಒಂದು ವರ್ಷಕ್ಕೆ ಒಂದ ತಗೋತಾನ.
ಏನ್ ಮಾವ ಯಾವ್ದು ಹೇಳ?
ಕಬ್ಬ
ಕಬ್ಬ ಕಬ್ಬ
ಏ ಹಿರ್ತ ಹಿರತ್ ತಗಂದ್ರ ನೋಡುವಮ್ಮೆ
ಕಬ್ಬ ಕಬ್ಬ ಒಂದ್ ವರ್ಷಿಗೆ ಒಂದು ಬರ್ತಾರ.
ಅವಂಗ ಗೊತ್ತ ಯಾವ ಎಲ್ಲಿ ಯಾರ್ಯಾರು ತಗೋತಾನ ನೀನ್ ಇತ್ತಿತ್ಲಾಗ.
ಎಷ್ಟ್ ಎಕರೆ ಅದು ಮಾವಂದು?
ಅದ್ರಾಗ ಅದ್ರಾಗ ಹೊಲ ಭಾಳ ಮಾಡ್ಯಾನ ಈಗ.
ಮಾವ ಎಟ್ಟು ಎಟ್ ಮಾಡಿ ಹೇಳುವಲ್ಲ.
ಅಪ್ಪಿ ನಿಂದೊಂದು ಹಿಡಿದ್ರೆ ಈಗ ನಾಲ್ಕನೇದ ಆತ ಏನಿದವಲ್ಲ.
ಆ?
Thank you sir, thank you so much. ವಿಶೇಷವಾಗಿ ನಮ್ಮ ಜಿ ಜಿ ಫ್ರೆಂಡ್ಸ್ ಅಂದ್ರೆ ನಾ ಜಿ ಜಿ ಅಂತನ ಕರಿತೀನಿ ಸರ್. ಅಂದ್ರೆ ಗೋಪಾಲ್ ಹೋಗಾರ್ ಸರ್, ಗೋಪಾಲ್ ಇಂಚಿಗೇರಿ ಸರ್ ಅನ್ನೋದು ಉದ್ದಾಗತ್ತಲ್ಲ, ಅದಕ್ಕೆ ಜಿ ಜಿ ಅಂತ ಕರೆದು ಬಿಡ್ತೀನಿ ಸರ್. ಹಾಂ ಸರ್. ಅದಕ್ಕೆ ಇವರು ಕಲಾ ಸಿಂಚನ ಅನ್ನೋ ಒಂದು ದೊಡ್ಡ ಆಲದ ಮರದೊಳಗೆ ಇವತ್ತೊಂದು ಪುಟ್ಟ ಗುಡಿಸಲು ಕಟ್ಟಿಕೊಂಡು ಬದುಕಾತೇನಂದ್ರೆ ಅದು ನಮ್ಮ ಎರಡೂ ಸಾರಥಿಗಳ ಆಶೀರ್ವಾದ. ಇದು ಎಷ್ಟೋ ಜನಕ್ಕೆ ನನ್ನಂತಲ್ರಿ ಹಲವಾರು ಕಲಾವಿದರಿಗೆ ನಮ್ಮ ಕಲಾ ಸಿಂಚನ ಅನ್ನೋ ತಂಡ ಬಹಳ ದಾರಿದೀಪ ಆಗ್ಯದ. ಈ ಕಲಾ ತಂಡವನ್ನ ಇನ್ನೂ ಪ್ರೀತಿಸ್ರಿ, ಇನ್ನೂ ಗೌರವಿಸ್ರಿ. ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಮ್ಮ ತಂಡಕ್ಕೆ ಬರುವಂತವು ಆಗ್ಲಿ, ಆ ಭಗವಂತ ಆಶೀರ್ವಾದಿಸ್ಲಿ. ಎಲ್ಲಾ ಕಲಾವಿದರಿಗೆ ಇನ್ನೂ ಅತಿ ಹೆಚ್ಚಿನ ಅವಕಾಶ ಈ ತಂಡದೊಳಗೆ ಸಿಗಲಿ, ಹೊಸ ಹೊಸ ಕಲಾವಿದರಿಗೆ. ಯಾಕಂತ ಕೇಳ್ರಿ, ನಾವು ಒಂದಲ್ಲ ಸರ್ಕಾರಿ ಕನ್ನಡ ಶಾಲೆ ಆದಂಗ ಆಗ್ಬಿಟ್ಟೈತೆ ನಮ್ಮ ಕಲಾ ಸಿಂಚನ ತಂಡ. ಬರ್ತಾರ, ಎಜುಕೇಶನ್ ಪಟ್ಕೊಂತಾರ, ಜೀವನದಾಗ ಒಂದ್ ನೌಕರಿ ತಂದು ಹೊರಗೆ ಹೋಗ್ಬಿಡ್ತಾರ. ಹಂಗ ಕಲಾ ಸಿಂಚನಕ್ಕೆ ಬಂದರೆಲ್ಲ ಸೆಲೆಬ್ರಿಟಿ ಆಗತ್ತಾರ. ಅವ್ರ ಮುಂದೆ ಹೊಕ್ಕಾರ ಮತ್ತ ಊರಾಗ ಹೋಲಿ, ನಿಮ್ಮ ಕಾಕ ನೋಡಿ ಏನ್ ಮನಸ್ಸಿಗೆ ಬಂದತಿ?
ಹಾ. ಹಾ. ಮಾವ ನೋಡಕ್ಕೆ ಗಿಚ್ಚದನ, ಸ್ಮಾರ್ಟ್ ಅದನ. ಹ್ಮ್. ಅಂದ್ರ ಹೀರೋ ನೋಡ್ದಂಗ ನೋಡ, ಹೀರೋ ಹೀರೋ ಕಣ್ಣ ಕಾಣತ.
ಅಂದ್ರ ಒಟ್ಟ ಒಟ್ಟ ಮುಂಜಾನೆ ಮನ್ಯಾಗ ರೊಟ್ಟಿ ಸಿಗಬಾರ್ದ ಅವಂಗ, ನೇನ ಪ್ಲಾನ.
ಏ, ಹಂಗಲ್ಲ ನೋಡ, ಮಾವನ್ ಮಿಷಿನ್ ನೋಡ ಎಷ್ಟ್ ಚಂದ ಐತಿ.
ಅವನ ಮೀಸಿನ ಹಂಗಿರ್ಬೇಕಾರಿ, ಇನ್ನು ಮತ್ತ
ಏಯ್!
ಮನಸ್ಸು ಹೆಂಗಿರ್ಬಾರ್ದು ನಮ್ ಕಾಕ.
ಮನಸ್ಸು ಬಹಳ ದೊಡ್ಡದೈತಿ.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಕಾಕ ಇಲ್ಲೇ ಅಪ್ಪ ಮಾತ್ನೆ ಮುಗ್ದಿಂದ ಕಳಸ್ ಮನಿಗೆ ಅಂದಿಗಿಂದಿ. Thank you so much, thank you.
ತುಂಬಾ ಧನ್ಯವಾದಗಳು. ನಿಜವಾಗಲೂ ನಾವು ಮಾಡಿದ್ದು ತಮಾಷೆಗೋಸ್ಕರ, ಹಿರಿಯರನ್ನ ಕಾಲೆಳೆದು ತಪ್ಪು, ಆದ್ರೂ ಕೂಡ ಹಾಸ್ಯಗೋಸ್ಕರ ತಮ್ಮನ್ನು ಬಳಸ್ಕೊಂಡಿದ್ದೇವೆ. ದಯವಿಟ್ಟು ಕ್ಷಮೆ ಇರಲಿ. ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ.